ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ. ಹೇಳಿ ಸರ್.
ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಐದು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ನನ್ನ ಗಾಡಿ ಮೇಲೆ?
ಲೋನ್ ಏನಿಲ್ಲ. ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ. ಎಫ್ ಸಿ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಇದೆ.
ಅದು ಇನ್ಶೂರೆನ್ಸ್ ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಇದು?
ಹೆಂಗಾರು ಆಗುತ್ತೆ ಸರ್.
ಬೇಕಂದ್ರೆ ಮಾಡಿ.
ವ್ಯಾಪಾರ ಮಾಡುವಾಗ ಮಾಡಿಸ್ಕೊಡಿ ಅಂದ್ರೆ ಕೊಡ್ತೀವಿ, ಇಲ್ಲ ಅವರೇ ಕಟ್ಕೊತೀವಿ ಅಂದ್ರೆ ಕಟ್ಕೋಬೋದು.
ಸಿ ಎನ್ ಜಿ ಏನಾದ್ರು ಫಿಟ್ಟಿಂಗ್ ಐತಾ ಗಾಡಿ?
ಏನಿಲ್ಲ, ಪ್ಯೂರ್ ಪೆಟ್ರೋಲ್ ಇದೆ.
ಪೆಟ್ರೋಲ್ ಅಷ್ಟೇ?
ಹ್ಞೂ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜು ಅದೇ ಟೌನ್ ಒಳಗಡೆ ಒಂದು ಹದಿನೈದು ಬರುತ್ತೆ.
ಹಾಂ.
ಲಾಂಗ್ ಒಂದು ಹದಿನೆಂಟು ಬರುತ್ತೆ.
ಸೀಟಿಂಗ್ ಎಷ್ಟು ಗಾಡಿ?
Five seater.
Five seater ಗಾಡಿ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸೀಟ್ ಕವರು ಅಷ್ಟೇ.
ಸೀಟ್ ಕವರ್ ಹಾಕ್ಸಿಲ್ಲ.
ಸಿಸ್ಟಮ್ ಇದೆ.
ಹ್ಮ್.
ಇನ್ನೇನು ಹೊಸ ಸೀಟ್ ಕವರ್ ಇದೆ, ಹೊಸ ಟೈರ್ ಇದೆ.
ಹ್ಮ್ ಬಾಡಿ ಲೈನ್ ಚೆನ್ನಾಗೈತೆ.
ಹ್ಞೂ, ಬಾಡಿ ಲೈನಿಂಗ್ ಎಲ್ಲ ಒರಿಜಿನಾಲಿಟಿ ಇದೆ.
ಒರಿಜಿನಲ್ ಒರಿಜಿನಲ್ ಪೇಂಟ್ ಇದು?
ಒರಿಜಿನಲ್ ಪೇಂಟೇ, ಸೇಮ್ ಕಲರು.
ಹಾಂ
ಈಗ ನಾವು ಫುಲ್ ಬಾಡಿ ಪೇಂಟ್ ಮಾಡಿಸಿದ್ದು.
ಹಾಂ ಹಾಂ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಹಾಸನ್ ಸರ್.
ಹಾಸನ್ ಅಲ್ಲಿ ಲೋಕಲ್?
ಹಾಸನ್ ತಣ್ಣೀರಳ.
ಹ್ಮ್ ಹ್ಮ್ ಅಲ್ಲಿ ಲೋಕಲ್ ಏನ?
ಸರ್?
ಅಲ್ಲಿ ಲೋಕಲ್ ಗಾಡಿ ಇರೋದು?
ಹ್ಞೂ, ಲೋಕಲ್ ಸರ್.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಇಂಜಿನ್ ಎಲ್ಲ ಸೂಪರ್ ಇದೆ sir. Engine, seat cover, tyre ಎಲ್ಲ ಒರಿಜಿನಾಲಿಟಿ ಇದೆ.
ಹ್ಮ್
ಟೈರ್ ಎಲ್ಲ ಫ್ರೆಶ್ ಇದಾವೆ.
ಎಷ್ಟು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಗಾಡಿಗೆ ರೇಟ್ ಇದು ಒಂದು ಸ್ವಲ್ಪ ಫ್ಯಾನ್ಸಿ ರೇಟೇ ಇದು.
ಹ್ಮ್
ಒಂದು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದೀವಿ.
ಒಂದು ಅರವತ್ತೈದು.
ಐವತ್ತೈದಕ್ಕೆ ಕೊಡ್ತೀವಿ ಸರ್. ಓಮಿನಿ ಎಲ್ಲ ಡಿಮ್ಯಾಂಡ್ ಇದೆಯಲ್ಲ, ಸಿಂಗಲ್ ಓನರ್ ಗಾಡಿ ಇದು.
ಹ್ಮ್ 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 ಒಂದು ಒಂದು ಐವತ್ತೈದು ಫೈನಲ್?
ಹಿಂಗಾಗಿ ಒಂದು ಐವತ್ತೈದಕ್ಕೆ ಫೈನಲ್ ಕೊಡ್ತೀವಿ ಸರ್, ಸಿ ಸಿ ಕೊಡ್ತೀವಿ.
ಓ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
ಆಯ್ತು ಆಯ್ತು.
ಲೊಕೇಶನ್ ಏನಂದ್ರೆ?
Hassan Tannirala.
Okay okay thank you.
ಆಯ್ತು.